ಇದು ಭಾಳ ವಿಶೇಷ ಏನಂದರೆ, ನಾನು ಮೊದಲು ಜನ್ಮದಿನ ಆಚರಣೆ ಮಾಡ್ಕೋತಿರ್ಲಿಲ್ಲ. ನಮಗೆ ಪ್ರೇರಣೆ ಏನಂದರೆ, ಈ ಮೌಢ್ಯಗಳ ವಿರುದ್ಧ, ಕಂದಾಚಾರದ ವಿರುದ್ಧ ನನ್ನ ಹೋರಾಟಗಳು ಭಾಳ ಒಂದು 3 ದಶಕಗಳಿಂದ ಹೆಚ್ಚು ಕಡಿಮೆ. ನಾನು ಇದನ್ನೆಲ್ಲ ನೋಡ್ತಂಥ ಸಂದರ್ಭದಲ್ಲಿ ಎಲ್ಲ ಹುಟ್ಟುಹಬ್ಬಗಳು ಅಂತಂದರೆ ಏನಂದರೆ ಭಾಳ ಗ್ರ್ಯಾಂಡಾಗಿ, ಭಾಳ ವಿಭಿನ್ನವಾಗಿ ಆಡಂಬರದಿಂದ ಮಾಡುವಂಥದ್ದು ನಾವೆಲ್ಲ ನೋಡ್ತಾ ಇದ್ದೋ. ಸೊ ಆ ಸಂದರ್ಭದಲ್ಲಿ ನಾನು ಕೆಲವರು ನಮ್ಮ ಸ್ನೇಹಿತರು ಹುಟ್ಟುಹಬ್ಬನ ಭಾಳ ಸರಳವಾಗಿ ಈ ಥರ ಶಾಲೆಗಳಲ್ಲಿ ಮತ್ತು ವಿಶೇಷ ಚೇತನ ಮಕ್ಕಳು ಒಟ್ಟಿಗೆ, ಅನಾಥರೊಟ್ಟಿಗೆ, ವೃದ್ಧಾಪ್ಯ ವೇತನದಲ್ಲಿ ಕೆಲವ್ರನ್ನ ಮಾಡ್ತಾಯಿದ್ದು. ಸೊ ಆ ಸಂದರ್ಭದಲ್ಲಿ ಒಂದು ಹೊಸ ವಿಭಿನ್ನವಾದಂಥ ಇದಕ್ಕೆ ಚಾಲನೆ ಕೊಡಬೇಕು ಅಂತೇಳಿ ನನ್ನ ಹುಟ್ಟುಹಬ್ಬನ ಒಂದು ಸಾಮರಸ್ಯ ಮತ್ತು ಜಾತ್ಯತೀತ ಮನೋಭಾವವನ್ನು ಬೆಳೆಸ್ಬೇಕು ಅಂತೇಳಿ, ಮೌಢ್ಯದ ಕಂದಾಚಾರದ ವಿರುದ್ಧ ಸೆಡ್ಡು ಹೊಡಿಬೇಕು ಅಂತೇಳಿ ಪ್ರಥಮ ಬಾರಿಗೆ ಸ್ಮಶಾನದಲ್ಲಿ ಮಾಡ್ಕೋಬೇಕು ಅಂತೇಳಿ ಒಂದು ನಿರ್ಧಾರವನ್ನು ತಗೊಂಡದ್ದು ಸಾಂಕೇತಿಕವಾಗಿ. ಸೊ ನಾವು ಹುಟ್ಟಿರುವಂಥದ್ದು ಮತ್ತು ಸತ್ ಮೇಲೆ ಹೋಗೋದಂಥದ್ದು ಸ್ಮಶಾನಕ್ಕೆ. ಈ ಸ್ಮಶಾನ ಅಂತ ಅಂದರೆ ಜನಕ್ಕೆ ಭಾಳ ಭಯ ಇದೆ, ಮತ್ತು ಅದ್ರ ವಿರುದ್ಧ ಒಂಥರ ಮೌಢ್ಯ, ಮೂಢನಂಬಿಕೆ, ಮಶಾಣ ಅಂದರೆ ಏನೋ ಕೆಟ್ಟದ್ದು ಅಂತ. ಯಾಕೆಂದರೆ ನಾವು ಸತ್ ಮೇಲೆ ಉಳೋದೇ ಮಶಾಣದಲ್ಲಿ, ಅದೇನು ಕೆಟ್ಟದಾಗುತ್ತೆ? ಹುಟ್ಟು ಒಂದು ಕಡೆ ಆದರೆ ಸಾವು ಒಂದು ಕಡೆ ಆಗುತ್ತೆ, ಅದಕ್ಕೆ ಮುಕ್ತಿ ಕೊಡುವಂಥದ್ದು ಮಶಾಣ. ಸೊ ಆ ಕಾರಣಕ್ಕಾಗಿ ಸ್ಮಶಾನ ಕೆಟ್ಟದ್ದಲ್ಲ, ಜನಕ್ಕೆ ಆ ಭಯವನ್ನು ಹೋಗಿಸ್ಬೇಕು ಅಂತೇಳಿ, ಆ ಮೂಢನಂಬಿಕೆಯನ್ನು ಹೋಗಿಸ್ಬೇಕು ಅಂತೇಳಿ ಸ್ಮಶಾನದಲ್ಲೇ ಊಟ ಮಾಡೋಂಥದ್ದು, ಅಲ್ಲೇ ಸಹಪಂಕ್ತಿ ಭೋಜನವನ್ನು ಮಾಡಿ ಒಂದು ಸಾಮರಸ್ಯದ ಸಾಂಪತಿಯನ್ನು ಮಾಡಿ ಅಲ್ಲಿ ಜನಕ್ಕೆ ಒಂದು ಜಾಗೃತಿ ಮೂಡಿಸುವಂಥ ಕೆಲಸವನ್ನು ನಾನು 3-4 ವರ್ಷದಿಂದ ಮಾಡ್ಕೊಂಬಂದೆ ಪ್ರತಿ ವರ್ಷ. ಸೊ ಆ ಕಾರಣಕ್ಕಾಗಿ ಈ ಸರಿ ಏನಂದರೆ ಸರಳವಾಗಿ ನಾವು ವಿಶೇಷ ಚೇತನ ಮಕ್ಕಳೊಟ್ಟಿಗೆ ಮಾಡಬೇಕು ಅಂತೇಳಿ ಎಲ್ಲ ನನ್ನ ಆತ್ಮೀಯ ಗೆಳೆಯರು, ನಮ್ಮ HS Prakash ಅವರು, ನಮ್ಮ ಯೋಗೇಶ್ ಉಪ್ಪಾರ್ ಅವರು, ನಮ್ಮ ರವಿನಂದನ್ ಅವರು ಮತ್ತು ಎಲ್ಲ ನಮ್ಮ ಆತ್ಮೀಯ ಗೆಳೆಯರು ದಿನೇಶು, ಶೇಖರ್, ಹರೀಶ್ ಮೊಗಣ್ಣ, ಎಲ್ಲ ಸ್ನೇಹಿತರುಗಳು ಸೇರಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದಂಥದ್ದು. ಇದೇ ಸಂದರ್ಭದಲ್ಲಿ ನನ್ನ ಆತ್ಮೀಯ ಒಡನಾಡಿ ಲೋಕೇಶ್ ಕುಮಾರ್ ಮಾದಾಪುರ ಅವ್ರದ್ದು ಮೊನ್ನೆ ಬರ್ತಡೇ ಆಗಿತ್ತು. ಒಂದು ದಿವಸ ಹಿಂದೆ ಮುಂದೆ ನನ್ನ ಬರ್ತಡೇ ಮತ್ತು ನಮ್ಮ ಲೋಕೇಶ್ ಕುಮಾರ್ ಬರ್ತಡೇ. ಸೊ ಆ ಕಾರಣಕ್ಕಾಗಿ ಇಬ್ಬರದ್ದು ಸೇರಿ ಇವತ್ತು ಇಲ್ಲೇನೆ ವಿಶೇಷ ಚೇತನ ಮಕ್ಕಳೊಟ್ಟಿಗೆ ಆಚರಣೆ ಮಾಡೋಣ ಅಂತೇಳಿ, ಆ ಮಕ್ಕಳ ಜೊತೆ ಊಟ ಮಾಡೋದ್ರ ಮೂಲಕ ಆ ಮಕ್ಕಳನ್ನ ಒಡನಾಟದಲ್ಲಿ ನಾವು ಮಾಡಬೇಕು ಅಂತೇಳಿ ಇವತ್ತು ವಿಭಿನ್ನವಾಗಿ ಇದು ಮಾಡ್ತೇವೆ. ನಾನು ಬರ್ತಡೇ ಮಾಡ್ಕೊಳ್ಳೋರ್ಗೆ ಮನವಿ ಮಾಡೋದಿಷ್ಟೇ, ನೀವು ಆಡಂಬರ ಅಬ್ಬರ ಮಾಡೋದು ಒಂದು ಕಡೆ, ಆದರೆ ಒಂದಿಷ್ಟು ಸಾರ್ಥಕತೆ ಆಗಬೇಕಾಗ್ತದೆ. ಆ ಕಾರಣಕ್ಕಾಗಿ ವಿಭಿನ್ನವಾಗಿ ನಿಮ್ಮ ಜನ್ಮದಿನಗಳನ್ನು ಆಚರಣೆ ಮಾಡಿ ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತೇನೆ.
ನಮ್ಮ ಶಿವರಾಮರವರ 50ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಅವರಿಗೆ ಇದೇ ಮುಖಾಂತರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಏನು ಇಲ್ಲಿ ತನಕನೂ ಹಿಂದೆ ಕಳೆದ ಮೌಢ್ಯ ಅಂತ ಯಾವುದದು ಮಡೆ ಸ್ಥಾನ ಅಂತ ಏನು ನಡ್ಸ್ಕೊಂಡ್ಬಂದಿದ್ರು, ಅದೇ ಥರ ಮುಂದೆ ವಿರುದ್ಧವಾಗಿ ಹೋರಾಟ ಮಾಡ್ಕೊ ಬಂದರು. ಮತ್ತೆ ಅದೇ ಥರ ಬೇರೆ ಕೆಲವು ವಿಷಯಗಳನ್ನ ತಗೊಂಡಿದ್ದೀನಿ, ಹಿಂಗೆ ವಿರುದ್ಧವಾಗಿ ಮಾಡಿಕೊಂಡು ಸರ್ಕಾರಕ್ಕೆ ಗಮನ ಸೆಳೆಯುವಂಥ ಕೆಲಸ ಮಾಡಿದ್ರೆ ಮುಂದೆ ಅವರಿಗೆ ದೇವರು ಆಯುಷ್ ಆರೋಗ್ಯ ಕೊಡಲಿ ಅಂತ ಈ ಮುಖಾಂತರ ಹಾರೈಸ್ತಿದ್ದೀನಿ ನಾನು.
ನಮಸ್ಕಾರ. ಇವತ್ತು ಆತ್ಮೀಯರು ಆದಂತಹ ಕೆ.ಎಸ್. ಶಿವರಾಮ್ ಅವರ ಹುಟ್ಟುಹಬ್ಬವನ್ನು ಪ್ರತಿ ವರ್ಷ ನಾವು ಒಂದು ರೀತಿಯಲ್ಲಿ ಮಾಡ್ತಾ ಬರ್ತಾಯಿದ್ದು, ಇವತ್ತು ಒಂದು ಹುಟ್ಟುಹಬ್ಬವನ್ನು ಈ ವಿಶೇಷ ಚೇತನರ ಮುಖ ಜೊತೆಯಲ್ಲಿ ಆಚರಿಸಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿ ಮಕ್ಕಳ ಜೊತೆ ಊಟ ಮಾಡಬೇಕು, ಒಂದು ಅವರಿಗೆ ಆಯುಸ್ಸು ಆರೋಗ್ಯ ದೇವರು ಕೊಡಲಿ ಅಂತೇಳಿ ಹೋರಾಟದ ಒಂದು ಬೆಂಬಲದಿಂದ ಅವರಿಗೆ ಶುಭ ಕೋರ್ತಾ ನಾವೆಲ್ಲ ಗೆಳೆಯರು ಇಲ್ಲಿ ಆಚರಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಆತ್ಮೀಯರು ಇನ್ನೊಬ್ಬರು ಲೋಕೇಶ್ ಮಾದಾಪುರ ಅವರು ಹುಟ್ಟುಹಬ್ಬನೂ ಸಹ ಇವತ್ತು ಇಲ್ಲಿ ಆಚರಿಸ್ತಾ ಇದ್ದೀವಿ. ಅವರಿಬ್ಬರಿಗೂ ಸಹ ದೇವರು ಆಯುಷ್ಯ ಆರೋಗ್ಯ ಕೊಡಲಿ, ಅವರು ಮುಂದಿನ ಜೀವನ ಸುಖಕರವಾಗಿರಲಿ ಅಂತ ಹೇಳ್ತಾ ಬಯಸ್ತೀನಿ.
ವರ್ಗಗಳ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷರು ಹಾಗೂ ಶೋಷಿತ ಸಮುದಾಯಗಳ ಅಧ್ಯಕ್ಷರು ಆದಂಥ ನಮ್ಮನ್ನೆಲ್ಲರ ನೆಚ್ಚಿನ ನಾಯಕರು, ಮುಖಂಡರು, ಸ್ನೇಹಿತರಾಗಿ ಇವತ್ತು ಕೆ.ಎಸ್. ಶಿವರಾಮ್ರವರ ಬರ್ತಡೇಯನ್ನು ನಾವು ಭಾಳ ಸರಳವಾಗಿ ಈ ಒಂದು ವಿಕಲ ವಿಶೇಷ ಚೇತನರ ಒಟ್ಟಿಗೆ ಆಚರಣೆ ಮಾಡಿಕೊಳ್ತಾ ಇದ್ದೇವೆ. ಅವರ 30 ವರ್ಷಗಳ ಸುದೀರ್ಘ ಹೋರಾಟಕ್ಕೆ ಇವತ್ತು ಒಂದು ನಮಗೆಲ್ಲರಿಗೂ ಒಂದು ಮಾರ್ಗದರ್ಶನ. ಯಾಕೆ ಅಂತಂದರೆ ಅವರಿಗೆ ಹಿಂದುಳಿದ ಸಮಾಜಗಳು, ಶೋಷಿತ ಸಮಾಜಗಳ ವಿಚಾರ ಏನೇ ಇದ್ರೂ ಇಡೀ ರಾಜ್ಯದಲ್ಲಿ ತಾವೆಲ್ಲ ನೋಡ್ತಿರೋಂಗೆ ಮೊದಲನೇ ಹೋರಾಟಕ್ಕೆ ಅವರೇ ಧ್ವನಿ. ಅವರು ಮುನ್ನುಡಿಯನ್ನಾಡ್ತಾರೆ. ಆಮೇಲೆ ಹಲವಾರು ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಯಾವುದೇ ಒಂದು ಸಮಾಜದ ವಿಚಾರಗಳು ಬಂದಾಗ ಅವರು ಮುನ್ನಡೆಗೆ ಬರ್ತಾರೆ. ಆ ಕಾರಣಕ್ಕೆ ಅವರು ಇವತ್ತು ಭಾಳ ಸರಳವಾಗಿ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ನಾವೆಲ್ಲ ಒಟ್ಟಾಗಿದ್ದೇವೆ. ಅದೇ ರೀತಿ ನಮ್ಮ ಲೋಕೇಶ್ ಕುಮಾರ್ ಮಾದಾಪುರರವರು ಹಿಂದುಳಿದ ವರ್ಗಗಳ ಮುಖಂಡರು, ಅವರು ಸಹ ನಮ್ಮೊಟ್ಟಿಗೆ ಕಳೆದ 10-15 ವರ್ಷಗಳಿಂದ ಸಹಕಾರ ನೀಡ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ಮತ್ತು ನಮ್ಮ ಕೆ.ಎಸ್. ಶಿವರಾಮ್ರವರಿಗೆ ತಾಯಿ ಚಾಮುಂಡೇಶ್ವರಿ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿ ಹಾಗೂ ಮತ್ತು ಈ ಒಂದು ಸಂಘಟನೆ ವಿಚಾರದಲ್ಲಿ ಅವರ ಚಟುವಟಿಕೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಆ ದೇವರು ನೀಡಲಿ ಅಂತ ನಾನು ಒಂದು ಹಿಂದುಳಿದ ಸಮಾಜದ ಉಪ್ಪಾರ ಸಮಾಜದ ಅಧ್ಯಕ್ಷನಾಗಿ ಅವರಲ್ಲಿ ಹಾರೈಸ್ತಾ ಚಾಮುಂಡೇಶ್ವರಿ ಆಶೀರ್ವಾದ ಮತ್ತು ಎಲ್ಲರ ಆಶೀರ್ವಾದ ಅವ್ರಿಗೆ ಸಿಗಲಿ ಅಂತ ಈ ಸಮಯದಲ್ಲಿ ಬೇಡ್ಕೊಳ್ತೇನೆ. ಧನ್ಯವಾದಗಳು.